ಇಳಕಲ್ ನಗರದ ಹಿರಿಯ ಕ್ರಿಕೆಟ್ ಆಟಗಾರರನ್ನು ಒಗ್ಗೂಡಿಸಿ ನಡೆಸುತ್ತಿರುವ ಇಳಕಲ್ ಲೆಜೆಂಡ್ಸ್ ಲೀಗ್ ಕ್ರಿಕೆಟ್ ಟೂರ್ನಮೆಂಟ್ ಜರ್ಸಿ ಡ್ರೆಸ್ಗಳು ಮತ್ತು ಟ್ರೋಫಿ ಉದ್ಘಾಟನಾ ಸಮಾರಂಭವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ನಗರದ ಕಿರಿಯಾಡ್ ಪ್ರೆಸ್ಟೇಜ್ ಹೋಟೆಲ್ನಲ್ಲಿ ನೆರವೇರಿಸಿದರು.
ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡುತ್ತಿರುವ ನಮ್ಮ ಜನಪ್ರಿಯ ಶಾಸಕರು ಹಾಗೂ ಈ ಕಾರ್ಯಕ್ರಮ ಮುಂಬರುವ ದಿನಗಳಲ್ಲಿ ಯಶಸ್ವಿಯಾಗಲಿ ಎಂದು ಹಾರೈಸುತ್ತಾ, ಯುವ ಆಟಗಾರರಾದ ಶ್ರೀಯುತ ಹನುಮಂತ್ ಚುಂಚ ಹಾಗೂ ಈ ಕಾರ್ಯಕ್ರಮದ ಆರ್ಗನೈಸರ್ ಆದಂತಹ ಲಾಲ್ ಬಾಷಾ ಶಿವನ್ಗುತ್ತಿ. ಇದೀಗ ಟ್ರೋಫಿ ಲಾಂಚಿಂಗ್ ಪ್ರೋಗ್ರಾಮ್.
ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷರು ದೇವಾನಂದ ಕಾಶಪ್ಪನವರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹಾಂತೇಶ್ ನರಗುಂದ್, ನಿವೃತ್ತ ಶಿಕ್ಷಕರಾದ ಬಿಬಿ ಜೀರ್ಗಿ, ರಾಮೇಗೌಡ ಸಂದಿಮನಿ, ಇವೆಂಟ್ ಡೈರೆಕ್ಟರ್ ಅಂಬು ಚಲವಾದಿ, ಟೂರ್ನಮೆಂಟ್ ಅಧ್ಯಕ್ಷರಾದ ಹನುಮಂತ ಚುಂಚ, ಗೌರವ ಅಧ್ಯಕ್ಷರಾದ ಲಾಲ್ ಬಾಷಾ ಶಿವನಗುತ್ತಿ, ಮಾರ್ಕಂಡೇಯ ಪಗಡೆಕಲ್, ಖಜಾಂಚಿ ಶಂಕರ್ ಓತ್ಗೇರಿ, ಸದಸ್ಯರಾದ ರವಿ ಚೆಟ್ಟರ್, ಹಿರಿಯ ಆಟಗಾರರಾದ ನಾಗರಾಜ್ ಬಾರಿಗಿರ್ದ್, ಅರವಿಂದ್ ಬಡಿಗೇರ್, ಶಬ್ಬೀರ್ ಬಾಗ್ವಾನ್, ಫಾರೂಕ್ ಯತ್ನಟ್ಟಿ ಸೇರಿದಂತೆ ಕ್ರಿಕೆಟ್ ಅಭಿಮಾನಿಗಳು ಭಾಗವಹಿಸಿದರು.
ಅಂದ್ರೆ ಈಗ ನಲವತ್ತೈದರ ಮೇಲ್ಪಟ್ಟು ಯಾರು ಎಲ್ಲರೂ ಕಾಲು ನೋವು ಕೈ ಹಿಡ್ಕೊಂಡು ಕೂತಿರ್ತಾರೆ. ಹನುಮಂತ ಚುಂಚ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದನ್ನ ಇದಕ್ಕೆ ಬೆನ್ನೆಲುಬಾಗಿ ತಾವು ಎಲ್ಲರೂ ನಿಂತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಿ ಅಂತಂದು ತಮ್ಮಲ್ಲಿ ಎಲ್ಲರಿಗೂ ಹಾರೈಸುವಂತ ಎರಡು ಮಾತು. ಧನ್ಯವಾದ.
ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಹುತೇಕ ಇದು ಒಂದು ಇತಿಹಾಸ ಪುಟಗಳಲ್ಲಿ ನೆನಪು ನೆನಪಿಡುವಂಥ ಒಂದು ಕ್ರೀಡಾಕೂಟ ಬಹುತೇಕ. ಯಾಕಂದ್ರೆ ನಾನು ಸುಮಾರು ಇಳಕಲ್ಲಿಗೆ ಬಂದು ನಾನು ನಾಲ್ಕನೇ ಕ್ಲಾಸ್, ನಾನು ಇಳಕಲ್ಲಿಗೆ ಬಂದಾಗ ವಿದ್ಯಾಭ್ಯಾಸಕ್ಕಾಗಿ ನಾನು ಹುಬ್ಬಳ್ಳಿಯಲ್ಲಿ ಓದ್ತಾ ಇದ್ದೆ. ಇಳಕಲ್ಲಿಗೆ ಬಂದೆ ನಾಲ್ಕನೇ ಕ್ಲಾಸ್. ಅಲ್ಲಿಂದ ನಾನು ಕ್ರಿಕೆಟ್ ಹುಚ್ಚು. ನಾನು ಶಾಲೆ ಬಿಟ್ಟು ಹೊರಗೆ ಹೋಗಿದ್ದೆ ಸರ್. ನನಗೆ ಎದಕ್ಕೆ ಶಾಲೆ ಬಿಟ್ಟು ಹೊರಗೆ ಹೋಗಿದ್ದೆ ಅಂದ್ರೆ ನನಗೆ ಬ್ಯಾಟ್ ಬಾಲ್ ಕೊಡಿಸ್ಲಿಲ್ಲ ನಮ್ಮ ಅಪ್ಪ. ಅವಾಗ ಬ್ಯಾಟ್ ಬಾಲ್ ಕೊಡಿಸ್ಲಿದ್ದಕ್ಕೆ ನಾನು ಶಾಲೆ ಬಿಟ್ಟು ನಾನು ಶಾಲೆ ಓದೋದಿಲ್ಲ ಅಂತೇಳಿ ಹೊಳ್ಳಿ ನಾನು ಅವ್ರಿಗೆ ಹೋಗಿ ಒಕ್ಕಲ್ತನ ಮಾಡ್ತೀನಿ ಅಂತ ಮನೆಯ ಜಗಳ ತೆಗೆದೆ. ಅವಾಗ ನನಗೆ ವಾಪಸ್ ಕರ್ಕೊಂಡು ಬಂದು ಶಾಲೆಗೆ ಓದಂತೆ ಮಾಡಿ ನನಗೆ ಕ್ರಿಕೆಟಿನ ಎಲ್ಲ ಕ್ರಿಕೆಟಿನ bat, ball, pad, gloves, wickets ಅನ್ನು ತಂದು ಕೊಟ್ಟವರು ನಮ್ಮ ಪ್ರಹ್ಲಾದ್ ರಾಯಚೂರು ಗುರುಗಳು ಅನ್ನೋ ಮಾತನ್ನ ಇವತ್ತು ನಾನು ನೆನಪಿಸ್ತೇನೆ. ಪ್ರಹ್ಲಾದ್ ರಾಯಚೂರು ಅಂತೇಳಿ ಒಬ್ಬ ಶಿಕ್ಷಕರಿದ್ರು ನಮ್ಮ ಎ ಸಿ ಒ ಶಾಲೆಯಲ್ಲಿ. ಅವರು ನನಗೆ ಐದನೇ ಕ್ಲಾಸಿಗೆ ನನಗೆ ಎಲ್ಲ ತಂದು ಕೊಟ್ಟ ಮೇಲೆ ನಾನು ಶಾಲೆಗೆ ಬರ್ತೀನಿ ಅಂದಾಗ ಅವರೆಲ್ಲವನ್ನು ತಂದು ಕೊಟ್ಟು ನನ್ನ ಮನೆಗೆ ತೊಗೊಂಬಂದು ಕೊಟ್ಟು.